ಸ್ನೇಹಿತರೆ, ಇವಾಗ ಮೈಕ್ ಟೆಸ್ಟ್ ಮಾಡತ್ತಾನ ತಪ್ಪೆ ನೋಡತ್ತಾನ, ಅದನ್ನು ಏನು ಅಂತ ಎಲ್ಲ ಕೇಳತ್ತಾನ. ಅದ್ರ ಅವನು ನೋಡತ್ತಾನೆ ಅಂತ ಹೆಂಗೆ ಬರ್ತಾನೆ ಚೆಕ್ ಮಾಡತ್ತಾನೆ. ಮಾತಾಡು.
ಯಾವ ನಿಂದು?
ನಮ್ಮದು ವಿಜಯಪುರ ಜಿಲ್ಲೆ, ಮುದ್ದೇಬಿಹಾಳ ತಾಲೂಕು, ಕೋಳೂರು ಗ್ರಾಮ.
ನಮ್ದು ಅಲ್ಲೇ ಅವ್ರು ಜಮಖಂಡಿ ಅಣ್ಣ.
ಜಮಖಂಡಿ?
ಹಾಂ.
ಜಮಖಂಡ್ಯಾಗ ಯಾವ?
ಅಲ್ಲಿ ರಬ್ಕೈ ಬರಂಟಿ, ರಬ್ಕೈ.
ಹ್ಞೂ ಹ್ಞೂ.
ಊಟನ?
ಊಟ ಇನ್ನೀಗ ಜಸ್ಟ್ ಆಯ್ತಪ್ಪ, ನಿಂದು?
ನಮ್ದು ಆಯ್ತು.
ನನ್ನ ಹೆಸರು ಮಂಜು, 9th Siddaganga ಮಠದಲ್ಲಿ ಓದಾಕತ್ತಿದ್ದೇನೆ. ನನ್ನ ಊರು ಹುಬ್ಬಳ್ಳಿ ಮತ್ತು ಮಂಟೂರು, ಧಾರವಾಡ ಡಿಸ್ಟಿಕ್.
ನನ್ನ ಹೆಸರು ಮಲ್ಲಿಕಾರ್ಜುನ ಸ್ವಾಮಿ, 5B. ನನ್ನ ಊರ ಹೆಸರು ಮಾದೇಶ್ವರ ಬೆಟ್ಟ, ತಾಲೂಕು ಹನೂರು, ಜಿಲ್ಲೆ ಚಾಮರಾಜನಗರ ನಗರ. ನಾನು ಇಲ್ಲಿ ಓದುತ್ತಿದ್ದೇನೆ.
ಹೇಳಿ, ನನ್ನ ಮಾತಾಡೀನಿ.
ಏನಾರ ಮಾತಾಡ್ರಿ.
ಮಾತಾಡ.
ಮಾತಾಡು, ಒಂದ್ಸಲ ಮಾತಾಡ್ ತೋರ್ಸ್ರಲಿ.
ನಾ ಹೇಳ್ತೀನಿ, ನಿಂತು ಸುಮ್ಮನೆ ನಿಂತು.
ನೀ ಬೇಕಾದಲ್ಲಿರ ಅದು ಕಲೆಕ್ಷನ್.
ಒಂದ್ ಸೆಕೆಂಡ್.
ಹಾ, ನೀವು ಮಾತಾಡಕತ್ತಲ್ಲ, ಮಾತಾಡಕತ್ತಲ್ಲ, ವಿಡಿಯೋ ಆಗಿತ್ತದ.
ಏನಪ್ಪ ಇದು, ನನಗೆ
ವಿಜಯ್ ಎಲ್ಲೂ ಮಾತಾಡು.
ಸುಮ್ಮನೆ ನಿಮ್ಮೂರು ಅದೆಲ್ಲ ಯಾವ
ಮಾತಾಡ, ಹಲೋ, ಮಾತಾಡ.
ಸುಮ್ಮ ಮಾತಾಡ.
ಬರ್ಲೆ ಸೈಡ್, ಮಾತಾಡು. ಮಾತಾಡ.
ಮಲ್ಲು, ಈ ಕಡೆ ಬಾ ಮಲ್ಲು.
ಮಾತಾಡ.
ನಮಸ್ತೆ, ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ವಿಜಯಕುಮಾರ್ ಅಂತ. ನಾನು ಬೆಂಗಳೂರಿಂದ ಶ್ರೀಮಠಕ್ಕೆ ಬಂದಿದ್ದೀನಿ. ಶ್ರೀಮಠದಲ್ಲಿ ಒಳ್ಳೆ ವಿದ್ಯಾಭ್ಯಾಸ ಕೊಡ್ತಾರೆ, ಒಳ್ಳೆ ದಾಸೋಹ, ಹೊಸ ದಾಸೋಹ ನೀಡ್ತಾರೆ. ಸಂಜೆ 6 ಗಂಟೆಗೆ ಪ್ರಾರ್ಥನೆ ಮಾಡ್ತಾರೆ. ಅದನ್ನ ನೋಡೋಕ್ಕೆ ಎರಡು ಕಣ್ಣು ಸಾಲದು. ಲಕ್ಷ ಸಾವಿರಾರು ಮಂದಿ ಜನ ಬಂದು ಪ್ರಾರ್ಥನೆ ಮಾಡ್ತಾರೆ. ಎಲ್ಲರೂ ಬಂದು ನೋಡಿದ್ರೆ ಅವ್ರಿಗೂ ಗೊತ್ತಾಗುತ್ತೆ ಈ ಥರ ಆಗುತ್ತೆ ಅಂತ. ಧನ್ಯವಾದಗಳು.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿ ನಿನ್ನ ದೂರ. ಕನಸಿನ್ಯಾಗ ಕರದಂಗ ಕತಿಯ ನನ್ನ ಗೆಳೆಯರ, ಆ ನನ್ನ ಗೆಳೆಯರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಕೊಡಿಸಿದ ಕಾಲ್ಗೆಜ್ಜಿ ಕೈಯಾರ ಬಿಚ್ಚಿ ಒಗೆದೆನ ಮನೆಯಾಗ, ಮನಗಂಡ ನನ್ನ ಗಂಡ ಮಂದಿಯ ಮಾತ ಮನಗೊಂಡ ತುಮಗೊಂಡು ಈ ನಿನ್ನ ತಲೆಯಾಗ, ಅಚುಚುಚು ಮಂದಿ ಅಚುಚುಚು ಮಾಡಿದ ಹಚ್ಕೊಂಡ್ಯಾಕ ತಲಿಗಿ, ಸುಳ್ಳೊಂದು ಸೊಟ್ಟಂದು ಏಳು ಮಂದಿ ಬಾಯಿಗೆ ಹಾಕಬೇಕು ನಾವನಿಗೆ, ಸಿಗರೇಟ ಸೇತೀನಿ ಸೇರೇನ ಕುಡಿತೀನಿ ಅದು ನಿಂಗೆ ಗೊತ್ತೈತಿ, ಸೊಕ್ಕಿನವನ ಅಲ್ಲ ರೊಕ್ಕಿನವನ ಅಲ್ಲ ಬಡತನ ಬಾಳೈತಿ, ಮನಿ ದೇವರ ನಿಮಡಿ ಮನಸ್ಸಿಂದ ಹೇಳ್ತನ ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿನಂತ ಯಾಕಳತಿ, ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ, ಮನಗಂಡ ಮಂದ್ಯಾಗ ಮನಗಂಡ ಮದುವ್ಯಾದಿ ಮನಗಂಡ ಹರಪೀಲೆ, ನನ್ನ ಗಂಡ ಹಂಗಂತ ನನ್ನ ಗಂಡ ಹಿಂಗಂತ ಮೆರಿಯತಿದರ ಪೀಲೆ. ಆಯ್ತು ಅಷ್ಟೇ. ನನ್ನ ಹೆಸರು ಬಸವರಾಜ್ ಬೇಕೆ. ನಾನು ಶ್ರೀ ಸಿದ್ಧಗಂಗಾ ಮಠದಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ನಮ್ಮದು ಗದಗ ಜಿಲ್ಲಾ, ಮುಂಡರಗಿ ತಾಲೂಕು, ಕಲ್ಕೇರಿ, 9th E ವಿಭಾಗದಲ್ಲಿ ಶ್ರೀಮಠದಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ.
ತಂದೆ ಹೆಸರು? ಸ್ನೇಹಿತರೆ, ಇವಾಗ ಸಿಂಗರ್ ಒಬ್ಬ ಹಾಡಾಡ್ತಾನಂತ ಕೇಳ್ರಿ ಎಲ್ಲರೂ ದಯವಿಟ್ಟು.
ನನ್ನ ಹೆಸರು ವಿಜಯ್ ಕುಮಾರ್ ಬಿ. ನಾನು ದಾವಣಗೆರೆ ಡಿಸ್ಟಿಕ್ಕು, ಹೊನ್ನಾಳಿ ತಾಲೂಕು. ನಾನು ಇಲ್ಲಿ ಶ್ರೀ ಸಿದ್ಧಗಂಗಾ ಮಠದಲ್ಲಿ ವ್ಯಾಸಂಗ ಮಾಡ್ತಿದ್ದೇನೆ. ನಾನೀಗೊಂದು ಭಕ್ತಿಗೀತೆ ಹೇಳ್ತಿದ್ದೇನೆ. ವಿಭೂತಿ ಧರಿಸಿದರೆ ಹೋಗುವುದು ಭವರೋಗ, ವಿಭೂತಿ ಚಿನ್ನ ಚಿನ್ನವಯ್ಯ. ವಿಭೂತಿ ಧರಿಸಿದರೆ ಹೋಗುವುದು ಭವರೋಗ, ವಿಭೂತಿ ಚಿನ್ನ ಚಿನ್ನವಯ್ಯ. ಹಟ್ಟಂತ ಅಡುಗೆಗೆ ವಿಭೂತಿ ಧರಿಸಿದರೆ, ಹಟ್ಟಂತ ಅಡುಗೆಗೆ ವಿಭೂತಿ ಧರಿಸಿದರೆ ಅಮೃತವಾಗುವುದು ಅಡುಗೆ ನಿನ್ನ ವಿಭೂತಿ ಚಿನ್ನ ಚಿನ್ನವಯ್ಯ. ವಿಭೂತಿ ಧರಿಸಿದರೆ ಹೋಗುವುದು ಭವರೋಗ, ವಿಭೂತಿ ಚಿನ್ನ ಚಿನ್ನವಯ್ಯ. ಉರುಕು ಉಣ್ಣು ಹತ್ತಿ ಹುಚ್ಚೆದ್ದು ಕುಣಿದಾರೆ, ಉರುಕು ಉಣ್ಣು ಹತ್ತಿ ಹುಚ್ಚೆದ್ದು ಕುಣಿದಾರೆ, ನಿಚ್ಚಳ ಮಾಡುವುದು ವಿಭೂತಿ ನಿನ್ನ, ನಿಚ್ಚಳ ಮಾಡುವುದು ವಿಭೂತಿ ನಿನ್ನ, ವಿಭೂತಿ ಚಿನ್ನ ಚಿನ್ನವಯ್ಯ. ಲಿಂಗದ ಜೊತೆಗೆ ಶಿವಭಕ್ತರೆಲ್ಲ, ಲಿಂಗದ ಜೊತೆಗೆ ಶಿವಭಕ್ತರೆಲ್ಲ, ಭಕ್ತಿಯಲ್ಲಿ ಧರಿಸಿರಿ ವಿಭೂತಿಯನ್ನ, ವಿಭೂತಿ ಚಿನ್ನ ಚಿನ್ನವಯ್ಯ. ವಿಭೂತಿ ಧರಿಸಿದರೆ ಹೋಗುವುದು ಭವರೋಗ, ವಿಭೂತಿ ಚಿನ್ನ ಚಿನ್ನವಯ್ಯ, ವಿಭೂತಿ ಚಿನ್ನ ಚಿನ್ನವಯ್ಯ. ಮಕ್ಕಳು ಮರಿಗೆ ಶಿವಭಕ್ತರೆಲ್ಲ, ಮಕ್ಕಳು ಮರಿಗೆ ಶಿವಭಕ್ತರೆಲ್ಲ, ಭಕ್ತಿಯಲ್ಲಿ ಧರಿಸಿರಿ ವಿಭೂತಿಯನ್ನ, ಭಕ್ತಿಯಲ್ಲಿ ಧರಿಸಿರಿ ವಿಭೂತಿಯನ್ನ, ವಿಭೂತಿ ಚಿನ್ನ ಚಿನ್ನವಯ್ಯ.
ತುಮಕೂರು ದೊರೆ ನೆನೆದು ಧರಿಸಿದರೆ ಎಲ್ಲ, ಶ್ರೀಮಠದ ದೊರೆ ನೆನೆದು ಧರಿಸಿದರೆ ಎಲ್ಲ, ಹರಿಸುವನು ಈ ನಮ್ಮ ಭವಬಂಧಗಳೆಲ್ಲ, ಹರಿಸುವನು ಈ ನಮ್ಮ ಭವಬಂಧಗಳೆಲ್ಲ. ವಿಭೂತಿ ಚಿನ್ನ ಚಿನ್ನವಯ್ಯ, ವಿಭೂತಿ ಚಿನ್ನ ಚಿನ್ನವಯ್ಯ. ಈ ಶ್ರೀಮಠದಲ್ಲಿ ವಿಭೂತಿಯೇ ಮಹತ್ವ ಅದ, ಅದಕ್ಕೆ ಮಹತ್ವ ಬಗ್ಗೆ ಹೇಳ್ತಿದ್ದೆ ವಿಭೂತಿ. ಧನ್ಯವಾದಗಳು.
ಬನ್ನಿ, ಈಗ ಏನು ತೋರ್ಸಕ್ ಹೊಂಟಿರಿಪ್ಪ ಇಲ್ಲಿ?